ಬೆಂಗಳೂರಿನ ಇಂದಿರಾನಗರದ ಸಿಎಂಎಚ್ ರಸ್ತೆಯಲ್ಲಿರುವ ಲಯ ಡಯಾಗ್ನೊಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರವನ್ನು ಸಾರಿಗೆ ಮಂತ್ರಿ ಶ್ರೀ ರಾಮಲಿಂಗ ರೆಡ್ಡಿ ಅವರು ಉದ್ಘಾಟಿಸಿದರು. ಈ ಅತ್ಯಾಧುನಿಕ ಸೌಲಭ್ಯವು ಉನ್ನತ ದರ್ಜೆಯ ಮತ್ತು ಸಮರ್ಥನೀಯ ಆರೋಗ್ಯ ಪರೀಕ್ಷಾ ಸೇವೆಗಳನ್ನು ಜನರಿಗೆ ಸುಲಭ, ಕಡಿಮೆ ದರದಲ್ಲಿ ಲಭ್ಯವಾಗಿಸುವ ಉದ್ದೇಶವನ್ನು ಹೊಂದಿದೆ. ಲಯ ಡಯಾಗ್ನೊಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರವನ್ನು ಸಮರ್ಥನೀಯ, ನಿಖರ ಮತ್ತು ಸುಲಭವಾಗಿ ಲಭ್ಯವಿರುವ ಆರೋಗ್ಯ ತಪಾಸಣೆ ಸೇವೆಗಳನ್ನು ಬೆಂಗಳೂರಿನಲ್ಲಿ ಆರಂಭಿಸಲು ತೆರೆಯಲಾಗಿದ್ದು, ರೋಗಿಯ ಆರೈಕೆ ಮತ್ತು ಸಮುದಾಯದ ಹಿತಾಸಕ್ತಿ ಈ ಕೇಂದ್ರದ ಪ್ರಧಾನ ಉದ್ದೇಶವಾಗಿದ್ದು, ಉನ್ನತ ಮಟ್ಟದ ಆರೋಗ್ಯ ತಪಾಸಣೆ ಸೇವೆಗಳನ್ನು ಎಲ್ಲರಿಗೂ ಲಭ್ಯವಾಗಿರಿಸುವ ಗುರಿಯನ್ನು ಹೊಂದಿದೆ.
ನಮ್ಮ ವಂಶಿ ಭಾಳ ಹಳಬರು ನಮಗೆ. ಅವರು ವೈಜಾಕಲ್ಲಿ ಎಲ್ಲ ಕೂಡ ಈ ಥರದ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಇದೆ. ಮತ್ತು ಈಗ ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಇಲ್ಲಿ ಇಂದಿರಾನಗರ ಮತ್ತು ಎಲ್ಲ ಫೆಸಿಲಿಟೀಸು ಇದೆ. ಮತ್ತು ಅಫೋರ್ಡಬಲ್ ರೇಟ್ಸು. ಬೇರೆ ಕಡೆ ಹತ್ತು ಹನ್ನೆರಡು ಸಾವಿರ ಇರ್ತಕ್ಕಂಥದ್ದು ಇಲ್ಲಿ ಮೂರು ನಾಲ್ಕು ಸಾವಿರಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಮಿಡ್ಲ್ ಕ್ಲಾಸು ಮತ್ತು ಪೂರ್ ಕ್ಲಾಸ್ಗೂ ಕೂಡ ಹೆಚ್ಚು ದುಬಾರಿ ವೆಚ್ಚ ಮಾಡಿ, ಖರ್ಚು ಮಾಡಿ ಈ ಡಯಾನಿಸ್ ಡಯಾಗ್ನೋಸ್ಟಿಕ್ ಮಾಡ್ಕೊಳ್ಳುವಂಥದ್ದು ಅವರಿಗೆ ತೊಂದರೆ ಆಗ್ತಿತ್ತು. ಇವರು ಇಲ್ಲಿ ಮಾಡಿರ್ತಕ್ಕಂಥದ್ದು ಮಧ್ಯಮದವ್ರಿಗೂ ವಿಶೇಷವಾಗಿ ಅನುಕೂಲ ಆಗುತ್ತೆ. ಈ ಸಂದರ್ಭದಲ್ಲಿ ವಂಶಿ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ.
So good evening everyone. ಎಲ್ಲರಿಗೂ ತುಂಬ thanks ಇವತ್ತು ಬಂದಿದ್ದಕ್ಕೆ. ಇವತ್ತು ಬಂದ್ಬಿಟ್ಟು ನಮ್ಮ ಮೇನ್ ಉದ್ದೇಶ ಬಂದ್ಬಿಟ್ಟು ನಮ್ಮ ಡಯಾಗ್ನೋಸ್ಟಿಕ್ ಸೆಂಟರ್ ಲ ಇಂದಿರಾನಗರಲ್ಲಿದೆ. ನನ್ನ ಹೆಸರಲ್ಲಿ ಲಯ ಡಯಾಗ್ನೋಸ್ಟಿಕ್ಸ್ ಅನ್ನೋ ಹೆಸರಲ್ಲಿ. ನಮ್ಮದು ಮೇನ್ ಮೋಟಿವ್ ಬಂದ್ಬಿಟ್ಟು ತುಂಬ ಎಲ್ಲರಿಗೂ ಒಂದು ಅಫೋರ್ಡಬಲ್ ಪ್ರೈಸಿಂಗಲ್ಲಿ ಒಂದು ಸ್ಕ್ಯಾನ್ ಮಾಡಿಸ್ಬೇಕು ಎಲ್ಲ, and with best quality and with best ರಿಪೋರ್ಟಿಂಗಲ್ಲಿ ಎಲ್ಲರಿಗೂ, ಎಲ್ಲ ಆಲ್ ಸೆಕ್ಷನ್ಸ್ ಆಫ್ the ಸೊಸೈಟಿಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ಕಾರಣಕ್ಕೋಸ್ಕರ we have launched our center. ನಮ್ದು ಬಂದ್ಬಿಟ್ಟು ಇದು ನಮ್ಮದು ಏಯ್ತ್ ಸೆಂಟರ್. ಆಂಧ್ರಲ್ಲಿ ಒಂದು ಸಿಕ್ಸ್ ಸೆಂಟರ್ಸ್ ಇದೆ, ಬ್ಯಾಂಗ್ಳೂರಲ್ಲಿ ನಾವು ನಮ್ಮ ಫಸ್ಟ್ ಸೆಂಟರು ಬೇಸಿಕ್ಲಿ. ಸೊ ಇದರಿಂದ ಸೊ ನಾವು ಅವರ್ ಇಂಟೆನ್ಷನ್ ಬಂದ್ಬಿಟ್ಟು we wanted to go full on and say we we are at best service, giving at best price and best quality and best reporting. ಇದು ಬಂದ್ಬಿಟ್ಟು ನಮ್ಮ motive.
Yeah, we would uh, love to basically improve uh, the kind of a quality on a day regular basis. We do that on a regular basis, and uh, we are basically coming into the market uh, in this new model so that our patients and customers are uh, benefited directly out of the uh, any kind of healthcare requirements.
I'm Doctor Gautam, representing on behalf of Laya Diagnostics. Today we start, we relaunched Laya Diagnostics in Bangalore with a motive to provide affordable scanning for all the patients. Outside, all the M R Is are priced at eight thousand to nine thousand prices. But here, from today, we'll be starting M R Is at three thousand one hundred rupees only, and C T brains and all for twelve hundred rupees. So any patient or customer can directly walk in our, into our diagnostic center and get their scans done, and we will try to give the best quality reports possible. Thank you.
Thank you.